ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ರಿಗೂ shramika channelಗೆ ಸ್ವಾಗತ. ಹಾಗೆ ಸಬ್ಸ್ಕ್ರೈಬ್ ಆದಂತಹ ಎಲ್ರಿಗೂ ಕೂಡ ಧನ್ಯವಾದಗಳು. ಸ್ನೇಹಿತರೆ, ಬೆಳಗ್ಗೆ ಬೆಳಗ್ಗೆ ಪಪ್ಪಾಯಿ ಹಣ್ಣನ್ನು ಕೊಯ್ತಾ ಇದ್ದೇನೆ. ಮನೆಯಲ್ಲೇ ಆದಂತಹ ಪಪ್ಪಾಯಿ ಹಣ್ಣು ಸ್ವಲ್ಪ ಹೊಂಬಣ್ಣ ಬಂದ ಮೇಲೆ ಗಿಡದಿಂದ ಕೊಯ್ದಿಟ್ಟಿದ್ವಿ, ಪೇಪರ್ನಲ್ಲಿ ಸುತ್ತಿಟ್ಟಿದ್ವಿ. ಹಾಗೆ ಮಾಡೋದ್ರಿಂದ ಒಂದು ಉತ್ತಮವಾದಂತಹ ಸಿಹಿಯಾದಂತಹ ರುಚಿಯಾದಂತಹ ಹಣ್ಣನ್ನು ನಾವು ಪಡಿಬಹುದು. ಹಾಗೆ ಬೆಳಗ್ಗಿನ ಟಿಫಿನಿಗೋಸ್ಕರ ಸಬ್ಬಸಿಗೆ ಸೊಪ್ಪಿನ ಪರೋಟವನ್ನು ಮಾಡಿದ್ದೆ. ಚೆನ್ನಾಗಿ ತೊಳೆದಂತಹ ಸಬ್ಬಸಿಗೆ ಸೊಪ್ಪನ್ನು ಸಣ್ಣದಾಗಿ ಹೆಚ್ಚಿ, ಈರುಳ್ಳಿನೂ ಕೂಡ ಸಣ್ಣದಾಗಿ ಹೆಚ್ಚಿ ಹಾಕಿದ್ದೇನೆ. ಹಾಗೆ ಸ್ವಲ್ಪ ಹಸಿಮೆಣಸನ್ನು, ಖಾರಕ್ಕೋಸ್ಕರ ಹಸಿಮೆಣಸನ್ನು ಹಾಕಿದ್ದೆ. 2 ಲೋಟ ಗೋಧಿ ಹಿಟ್ಟಿಗೆ ಅರ್ಧ ಲೋಟ ಅಕ್ಕಿ ಹಿಟ್ಟನ್ನು ಹಾಕಿದ್ದೇನೆ. ಹಾಗೆ ಸ್ವಲ್ಪ ಕಡಲೆ ಹಿಟ್ಟನ್ನು ಕೂಡ ಹಾಕಿದ್ದೇನೆ. ಸ್ವಲ್ಪ ಮೊಸರನ್ನು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ತಣ್ಣೀರನ್ನು ಹಾಕಿ ಚಪಾತಿ ಹಿಟ್ಟಿಗಿಂತ ಮೆತ್ತಗೆ ಕಲಸಿದ್ದೇನೆ. ಬಿಸಿ ನೀರನ್ನೇನು ಹಾಕಿಲ್ಲ, ಬಿಸಿ ಮಾಡಿಲ್ಲ. ತುಂಬ ಸುಲಭವಾದಂತಹ, ತುಂಬ ಬೇಗ ಆಗುವಂತಹ ಒಂದು ತಿಂಡಿ, ಆರೋಗ್ಯಪೂರ್ಣವಾದಂಥದ್ದು. ಸಬ್ಬಸಿಗೆ ಸೊಪ್ಪನ್ನು ಎಷ್ಟೋ ಜನ ತಿನ್ನಲ್ಲ ಅಲ್ವಾ? ಈ ಥರ ಮಾಡಿದರೆ ಆ ವಾಸನೆ ಇರಲ್ಲ. ಸಬ್ಬಸಿಗೆ ಸೊಪ್ಪಿನ ಪರಿಮಳ ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ. ಆದರೆ ಈ ಥರ ಮಾಡಿಬಿಟ್ರೆ ತುಂಬ ರುಚಿಯಾಗಿರುತ್ತೆ. ಬೇಗ ಕೂಡ ಟಿಫಿನನ್ನು ಮಾಡ್ಬೋದು. ಬೆಳಗ್ಗಿನ ಟಿಫಿನ್ನು, ಬೆಳಗ್ಗಿನ ತಿಂಡಿ ಚೆನ್ನಾಗಿದ್ದರೆ ಇಡೀ ದಿನ ಆರೋಗ್ಯಪೂರ್ಣವಾಗಿರ್ಬೋದು ಅಂತ ಹೇಳ್ಬೋದು ಅಲ್ವಾ? ಮಕ್ಕಳೆಲ್ಲ ಸ್ಕೂಲಿಗೆ ಹೋಗೋರು, ಹೊರಗಡೆ ಕೆಲಸಕ್ಕೆ ಹೋಗೋರು ಹೊಟ್ಟೆ ತುಂಬ ತಿನ್ಕೊಂಡು ಹೋದರೆ ಮನೆಯಲ್ಲೇ ಇರುವಂತಹ ಮನೆ ಮಂದಿಗೆ ಒಂಥರ ಸಮಾಧಾನ ಇರುತ್ತೆ. ಇಂತಹ ಒಂದು ರುಚಿಕರವಾದಂತಹ ತಿಂಡಿಯನ್ನು ಮಾಡಿದರೆ ಆರೋಗ್ಯನೂ ಒಳ್ಳೆಯದು, ರುಚಿನೂ ಕೂಡ, ಹೊಟ್ಟೆ ತುಂಬ ತಿನ್ನೋದಕ್ಕಾಗತ್ತೆ. ಹಾಗಾಗಿ ಸ್ನೇಹಿತರೆ, ತುಂಬ ರುಚಿಯಾದಂತಹ ಒಂದು ರೆಸಿಪಿ ಇದು ಸಬ್ಬಸಿಗೆ ಸೊಪ್ಪಿನ ಪರೋಟ ತುಂಬ ರುಚಿಯಾಗಿರುತ್ತೆ. ಸ್ವಲ್ಪ ಎಣ್ಣೆನ ಹಾಕಿ ನಾನು ಇವುಗಳನ್ನು ಬೇಯಿಸ್ಕೊಂಡಿದ್ದೇನೆ. ತೆಂಗಿನಕಾಯಿಯ ಚಟ್ನಿಯೊಂದಿಗೂ ಕೂಡ ಚೆನ್ನಾಗಿರುತ್ತೆ, ಮತ್ತು ಬೆಣ್ಣೆ ಬೆಲ್ಲದ ಜೊತೆನೂ ಚೆನ್ನಾಗಿರುತ್ತೆ, ಅಥವಾ ಮೊಸರು ಖಾರದ ಪುಡಿ ಜೊತೆನೂ ಚೆನ್ನಾಗಿರುತ್ತೆ. ಒಟ್ಟಿನಲ್ಲಿ ತುಂಬ ಸುಲಭವಾದಂತಹ ಬೇಗ ಆಗುವಂತಹ ತಿಂಡಿ ಇದು. ಬೆಳಗ್ಗಿನ ಒಂದು ಉಪಹಾರಕ್ಕೆ ಉತ್ತಮವಾದಂತಹ ಒಂದು ರೆಸಿಪಿ ಇದು. ಸ್ವಲ್ಪ ಹೊಮ್ಮಣ್ಣವರು ಬರುವವರೆಗೆ ನಾನು ಇದನ್ನು ಬೇಯಿಸ್ಕೊಂಡಿದ್ದೇನೆ. ಎರಡು ಮಗ್ಗಲಲ್ಲೂ ಬೇಯಿಸಿದ್ದೇನೆ. ಸ್ವಲ್ಪ ಎಣ್ಣೆಯನ್ನು ಹಾಕಿ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಮಾಡಿ ನೋಡಿ ಸ್ನೇಹಿತರೆ. ಹೇಗಿತ್ತು ಅನ್ನೋದನ್ನು ಕಾಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸ್ನೇಹಿತರೆ, ನಿಮಗೇನಾದರೂ ಹಳ್ಳಿಯ ಬದುಕು, ಹಳ್ಳಿಯ ಜೀವನ ಇಷ್ಟ ಆಗುತ್ತೆ ಅಂತಾದರೆ ನನ್ನ ಈ ಒಂದು ಪುಟ್ಟ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ಮನೆಗೆ ಹೊಸದಾಗಿ ಕಾರ್ ಬಂದಿತ್ತು. ಹೊಸ ಕಾರನ್ನು ತಗೊಂಡ್ವಿ ಸ್ನೇಹಿತರೆ. ಒಂದು ಸಂಭ್ರಮ, ಪುಟ್ಟ ಸಂಭ್ರಮ. ಈ ಒಂದು ಬಣ್ಣದ ಈ ಮಾಡೆಲ್ನ ಕಾರಿಗೋಸ್ಕರ ನಾವು ಒಂದಷ್ಟು ದಿನ ಕಾಯಬೇಕಾಯಿತು. ಇವತ್ತಿನ ವಿಡಿಯೋದ ಒಂದಷ್ಟು ಕ್ಷಣಗಳನ್ನ ಕಳೆದು ನಾವು ಸುಮಾರು ದಿನ ಆಯಿತು. ಜನವರಿ 22ರ ದಿನದ ವಿಡಿಯೋ ಇದು. ಇವರ ಅಜ್ಜನ ಮನೆಗೆ ಹೋಗಿದ್ವಿ. ಅಜ್ಜ ಅಮ್ಮ ಎಲ್ಲರೂ ತುಂಬ ಸಂಭ್ರಮಿಸಿದ್ರು. ಹಾಗೆ ಮನೆ ಮಂದಿ ಎಲ್ಲ ಬಂದು ಒಂದಷ್ಟು ಫೋಟೋಗಳನ್ನ ತೆಗೆದಿಟ್ಕೊಂಡ್ವಿ. ಆದರೆ ಒಂದಷ್ಟು ಫೋಟೋಗಳನ್ನೆಲ್ಲ ಕಳ್ಕೊಂಡೆ ನಾನು. ತುಂಬ ಜನ ಸಂಭ್ರಮಿಸಿದ್ರು, ಮನೆಯಲ್ಲಿರುವಂತಹ ಎಲ್ಲರೂ ಸಂಭ್ರಮಿಸಿದ್ರು. ಮಾರನೇ ದಿನ ಅವ್ರ ಮನೇಲಿ ಕಾರ್ಯಕ್ರಮ ಇತ್ತು. ಇವರ ಮಾವನ ಮೊಮ್ಮಗನ ಚೌಲ ಕಾರ್ಯಕ್ರಮ ಇತ್ತು. ಮಾರನೇ ದಿನ ಕಾರ್ಯಕ್ರಮ ಇತ್ತು. ಆದರೂ ಕೂಡ ಬಹಳಷ್ಟು ಕೆಲಸ ಇರುತ್ತೆ ಅಲ್ವಾ, ಆದರೂ ಕೂಡ ಎಲ್ಲರೂ ಬಂದು ಸಂಭ್ರಮಿಸಿದ್ರು. ನಮ್ಮ ಒಂದು ಪುಟ್ಟ ಪುಟ್ಟ ಖುಷಿಯನ್ನು, ಪುಟ್ಟ ಏಳಿಗೆಯನ್ನು ಸಂಭ್ರಮಿಸುವ ಒಂದಷ್ಟು ಮನಸ್ಸುಗಳಿವೆ ಇದೆ ಅಂತ ಆದರೆ ಅದೊಂದು ನೆಮ್ಮದಿ ಅಲ್ವಾ, ನಮ್ಮ ಬದುಕು ಧನ್ಯ ಅಂತ ಅನಿಸುತ್ತೆ.
ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಯಜ್ಞೇನ ಯಜ್ಞಮಯಜಂತ ದೇವಾಃ ತಾನಿ ಧರ್ಮಾಣಿ ಪ್ರಥಮಾನ್ಯಾಸನ್ನ ತೇ ಹನಾಕಂ ಮಹಿಮಾನಃ ಸಜಂತೆ ಯತ್ರ ಪೂರ್ವೇ ಧ್ಯಾಸಂತಿ ದೇವಾಃ. ದೇವತಾಭ್ಯೋ ನಮಃ. ದೇವ್ಯೈ ನಮಃ. ಮಂತ್ರಪುಷ್ಪಂ ಸಮರ್ಪಯಾಮಿ.
ತುಂಬ ದಿನ ಆಯ್ತಲ್ವಾ, ಒಂದಷ್ಟು ವೀಡಿಯೋಗಳನ್ನೆಲ್ಲ ಕಳ್ಕೊಂಡಿದ್ದೇನೆ ನಾನು, ಫೋಟೋಗಳನ್ನು ವೀಡಿಯೋಗಳನ್ನೆಲ್ಲ ಕಳ್ಕೊಂಡಿದ್ದೇನೆ. ಮದ್ದೂರು ವಡೆನೆಲ್ಲ ಮಾಡಿದ್ರು, ತುಂಬ ರುಚಿಯಾಗಿತ್ತು. ಹಾಗೆ ಹೋಳಿಗೆನ ಕೂಡ ಮಾಡಿಸಿದ್ರು, ತುಂಬ ರುಚಿಯಾಗಿತ್ತು. ಒಂದಷ್ಟು ಬಗೆಯ ಅಡುಗೆಗಳು, ಕಾರ್ಯಕ್ರಮದ ದಿನ ಆಗಿತ್ತಲ್ವ, ಹಾಗಾಗಿ ತುಂಬ ಬಗೆಯ ಅಡುಗೆಗಳನ್ನು ಮಾಡಿದ್ರು, ತುಂಬ ರುಚಿಯಾಗಿತ್ತು. ಬದುಕು ಅನ್ನೋದು ದಿನದಿಂದ ದಿನಕ್ಕೆ, ಕ್ಷಣದಿಂದ ಕ್ಷಣಕ್ಕೆ ಬದಲಾಗ್ತಾ ಇರುತ್ತೆ ಅಲ್ವಾ. ಒಂದಷ್ಟು ನೆನಪುಗಳನ್ನು ಕೂಡಿಡುವಂತಹ ಪ್ರಯತ್ನ ಅಷ್ಟೇ. ಆತ್ಮೀಯರ ಜೊತೆ ಕಳೆದಂತಹ ಕ್ಷಣಗಳನ್ನು ಮತ್ತೊಮ್ಮೆ ಮೆಲುಕಿಗೆ, ಒಂದಷ್ಟು ವರ್ಷಗಳ ನಂತರ ಮತ್ತೊಮ್ಮೆ ಮೆಲುಕಿಗೋಸ್ಕರ ಜೋಡಿಸಿಡುವಂತಹ ಒಂದು ಕ್ಷಣ. ತುಂಬ ಜನ ಸೇರಿದ್ರು, ಒಂದಷ್ಟು ಸಮಯ ಇವರ ಜೊತೆ ಎಲ್ಲ ಕಳೆದ್ವಿ ಮಾತಾಡ್ತಾ. ತುಂಬ ದಿನ ಆಗಿತ್ತು ಇವರೆಲ್ಲ ಸಿಗದೇನೆ, ಒಂದಷ್ಟು ಸಮಯ ಇವ್ರ ಜೊತೆ ಮಾತಾಡ್ತಾ ಕಳೆದಾಯಿತು. ನನ್ನವರ ಅಜ್ಜನ ಮನೆಯ ಕಾರ್ಯಕ್ರಮದ ಒಂದಷ್ಟು ಕ್ಷಣ ಇದಾಗಿತ್ತು. ಮಾವನ ಮೊಮ್ಮಗನ ಚೌಲದ ಕಾರ್ಯಕ್ರಮದ ಕ್ಷಣ ಆಗಿತ್ತು. ಹಾಗೆ ಒಂದಷ್ಟು ಸಮಯವನ್ನು ಅಲ್ಲಿ ಕಳೆದು ವಾಪಸ್ ಮನೆಗೆ ಬರ್ತಾ ಇದ್ದೀವಿ. ಇದು ಅಲ್ಲಿಯದೇ ಒಂದು ದೃಶ್ಯ. ತುಂಬ ಚೆನ್ನಾಗಿ ಅನಿಸ್ತು, ತುಂಬ ಚೆನ್ನಾಗಿದೆ ಅಂತ ಅನಿಸ್ತು. ಸ್ವಲ್ಪ ಸ್ವಲ್ಪ ಹಸಿರಿತ್ತು, ದನಗಳನ್ನೆಲ್ಲ ಮೇಯೋದಕ್ಕೆ ಬಿಟ್ಟಿದ್ರು, ತುಂಬ ಚೆನ್ನಾಗಿ ಅನಿಸ್ತು ವಾತಾವರಣ. ಹಾಗಾಗಿ ಸ್ವಲ್ಪ ಹೊತ್ತು ಇಲ್ಲಿ ನಿಂತು ಒಂದಷ್ಟು ವಿಡಿಯೋಗಳನ್ನ ಮಾಡಿಕೊಂಡೆ. ತುಂಬ ಚೆನ್ನಾಗಿದೆ ಅಲ್ವಾ ಸ್ನೇಹಿತರೆ, ಹಸಿರು ಕಣ್ಣಿಗೆ ತಂಪು ಅನಿಸ್ತು. ಬಿಸಿಲಿನ ಜಳಕ್ಕೆ ಇನ್ನೊಂದು ಸ್ವಲ್ಪ ದಿನಕ್ಕೆಲ್ಲ ಇಲ್ಲಿ ಹಸಿರಿರಲ್ಲ, ಹಸಿರೆಲ್ಲ ಒಣಗೋಗುತ್ತೆ. ಈಗಾಗಲೇ ಒಣಗ್ಲಿಕ್ಕೆ ಶುರುವಾಗಿದೆ. ಇನ್ನೊಂದು ಸ್ವಲ್ಪ ದಿನ ಅಷ್ಟೇ ಈ ಒಂದು ಹಸಿರು, ಆಮೇಲೆ ಮತ್ತೆ ಮಳೆಗಾಲಕ್ಕೆ ಭುವಿ ಹಸಿರಾಗತ್ತೆ ಅಷ್ಟೇ.
ಹಸಿರಾಗಿರುವಂತಹ ಮರಗಳು ಅಷ್ಟೇ, ಹಳೆ ಎಲೆ ಎಲ್ಲ ಉದುರಿ ಹೊಸ ಎಲೆ ಚಿಗುರುತ್ತೆ ಇನ್ನೊಂದು ಸ್ವಲ್ಪ ದಿನಕ್ಕೆ. ಈಗ ಹಸಿರಿದೆ, ಇನ್ನೊಂದು ಸ್ವಲ್ಪ ದಿನಕ್ಕೆಲ್ಲ ಹಸಿರನ್ನು ಕಳ್ಕೊಂಡಿರುತ್ತೆ. ಹಾಗೆ ಮಾರನೇ ದಿನದ ವಿಡಿಯೋ ಸ್ನೇಹಿತರೆ, ನಮ್ಮ ಕಡೆ ಅಡಿಕೆಯ ಕೊಯ್ಲು ಶುರುವಾಗಿದೆ. ಕೆಂಪು ಅಡಿಕೆಯನ್ನು ಮಾಡೋದಕ್ಕೋಸ್ಕರ ಒಂದಷ್ಟು ಹಸಿ ಅಡಿಕೆಯನ್ನು ಕೊಯ್ದಿದ್ದಾರೆ ಇಲ್ಲಿ. ಹಣ್ಣಾಗಿರುವಂತಹ ಅಡಿಕೆ ಎಲ್ಲ ಇದು ಹಸಿಯಾದಂತಹ ಅಡಿಕೆ, ಎಳೆ ಅಡಿಕೆ ಬೆಳೆದಿದೆ, ಆದರೆ ಹಣ್ಣಾಗಿಲ್ಲ. ಅಂತಹ ಅಡಿಕೆಯನ್ನು ಸುಲಿದು ಬೇಯಿಸಿ ಕೆಂಪಡಿಕೆಯನ್ನು ಮಾಡ್ತಾರೆ, ರಾಶಿ ಅನ್ನೋ ಅಡಿಕೆಯನ್ನು ಮಾಡ್ತಾರೆ. ಅದಕ್ಕೋಸ್ಕರ ನಾವಿಲ್ಲಿ ಸಲಿತಾ ಇದ್ದೇವೆ ಒಂದಷ್ಟು ಜನರ ಸಹಾಯದೊಂದಿಗೆ. ಒಂದಷ್ಟು ಈ ಒಂದು ಅಡಿಕೆಯ ಕೊಯ್ಲು ಮುಗ್ದಿರತ್ತೆ ನಮ್ಮ ಕಡೆ ಹಳ್ಳಿಯ ಕಡೆಗಳಲ್ಲಿ. ಹಾಗೆ ಚೆನ್ನಾಗಿ ಬೇಯಿಸಿದಂತಹ ಅಡಿಕೆಯನ್ನು ನಾನಿಲ್ಲಿ ಬಿಸಿಲಿಗೆ ಹರವುತ್ತಾ ಇದ್ದೇನೆ. ಈ ಥರ ಕೆಂಪಡಿಕೆಯನ್ನು ಮಾಡೋದಕ್ಕೆ ತುಂಬ ಸಮಯ, ಶ್ರಮ ಮತ್ತು ಸಹನೆ ಬೇಕಾಗುತ್ತೆ ಸ್ನೇಹಿತರೆ. ಹೀಗಿರುತ್ತೆ ಹಳ್ಳಿಯ ಬದುಕಿನ ಒಂದಷ್ಟು ಕ್ಷಣಗಳು. ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಕೂಡ ಧನ್ಯವಾದಗಳು.